ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಬಹಳ ಹಿಂದೆ ಒಮ್ಮೆ ಹೇಳಿದ್ದಾರೆ, ಈ ದೇಶದ ರಿಸೋರ್ಸಸ್ ಅಂದ್ರೆ ಸಂಪನ್ಮೂಲಗಳ ಮೇಲೆ ಮೊದಲ ಹಕ್ಕು, ಮೊದಲ ಆದ್ಯತೆ ಮುಸಲ್ಮಾನರಿಗೆ ಹೋಗ್ಬೇಕು ಅಂತ ಬಿಜೆಪಿಯವರೆಲ್ಲ ಸಿಕ್ಕಿ ಸಿಕ್ಕಲ್ಲಿ ಆವತ್ತಿನಿಂದ ಇವತ್ತಿನ ತನಕ ಎಲ್ಲೆಲ್ಲೆಲ್ಲೆಲ್ಲಿ ಸೋಷಿಯಲ್ ಮೀಡಿಯಾ ಇರ್ಬೋದು, ಚರ್ಚೆಯಲ್ಲಿರ್ಬೋದು, ಟಿವಿಯಲ್ಲಿ ಇರ್ಬೋದು ಹೇಳುವಂಥದ್ದನ್ನು ನಾನು ನೋಡಿದ್ದೆ. ಅದಕ್ಕೆ ಬಹಳ ಸಲ ಕಾಂಗ್ರೆಸ್ನವರು ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಅದಾದ್ಮೇಲೆ ಮೊನ್ನೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಚುನಾವಣಾ ಭಾಷಣದಲ್ಲಿ ಬಹಿರಂಗವಾಗಿ ಹೇಳ್ತಾರೆ, ಮನಮೋಹನ್ ಸಿಂಗ್ ಹಾಗೆ ಹೇಳಿದ್ದಾರೆ ಹೇಳಿ. ಚುನಾವಣಾ ಭಾಷಣ ಮಾತ್ರ ಅಲ್ಲ, ಅವರದ್ದು ಕೆಲವು ಸ್ಕ್ರಿಪ್ಟೆಡ್ ಇಂಟರ್ವ್ಯೂಸ್ ಇತ್ತು ಮೋದಿ ಅವರದ್ದು. ಅವರೇ ಪ್ರಶ್ನೆ ಹೇಳೋದು, ಅವರೇ ಉತ್ತರ ಕೊಡೋದು ಅಂಥದ್ದು ಟೈಪಲ್ಲಿ ಕೂಡ ಬಹಳ ಸಲ ಅವರು ಹೇಳಿದ್ದಾರೆ. ಹಾಗಾಗಿ ನಾನು ಅದಕ್ಕೆ ಒಂದು ಸಣ್ಣ ಸ್ಪಷ್ಟೀಕರಣ, ಮನಮೋಹನ್ ಸಿಂಗ್ ಏನು ಹೇಳಿದ್ದು ಅಂತ ಗೊತ್ತಾಗ್ಬೇಕಲ್ಲ. ಯಾಕೆ ಬಹಳಷ್ಟು ಕಾಂಗ್ರೆಸ್ಸಿಗರಿಗೆ ಕೂಡ ಇದಕ್ಕೆ ಏನು ಹೇಳ್ಬೇಕಂತ ಗೊತ್ತಾಗೋದಿಲ್ಲ ಕೆಲವೊಮ್ಮೆ. ಇದನ್ನು ನಾನು ಹೇಳ್ತೇನೆ, ಇಲ್ಲಿದೆ. While speaking about collective priorities, former P M Singh had remarked on the need to develop several sectors like agriculture, irrigation, water resources, health, education and others. ಅಂದ್ರೆ ಸಾಮೂಹಿಕವಾದಂತಹ ಆದ್ಯತೆಗಳ ಬಗ್ಗೆ ಮಾತಾಡುವಾಗ ಡಾಕ್ಟರ್ ಸಿಂಗ್ ಅವರು ಹೇಳಿರುವಂಥದ್ದು ಇಂತಹ ಕ್ಷೇತ್ರಗಳನ್ನು ಅಭಿವೃದ್ಧಿ ಮಾಡಬೇಕು. ಉದಾಹರಣೆಗೆ ಕೃಷಿ, ನೀರಾವರಿ, ನೀರಿನ ಮೂಲ, ಆರೋಗ್ಯ ಮತ್ತು ಶಿಕ್ಷಣ ಮತ್ತು others. These sectors needed development along with the programs for the upliftment of S C S Ts, other backward classes, minorities, women and children. ಅಂದ್ರೆ ಇಂತಹ ಕ್ಷೇತ್ರಗಳಲ್ಲಿ ಅಭಿವೃದ್ಧಿ ಮಾಡುವಾಗ ಅದ್ರ ಜೊತೆ ಜೊತೆಗೆ ಇಂತಹ ವರ್ಗಗಳನ್ನು, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಇತರ ಹಿಂದುಳಿದ ವರ್ಗ, ಅಲ್ಪಸಂಖ್ಯಾತರು, ಮಕ್ಕಳು ಮತ್ತೆ ಮಹಿಳೆಯರು, ಇಂತಹ ವರ್ಗಗಳನ್ನು ಅಪ್ಲಿಫ್ಟ್ ಮಾಡಲಿಕ್ಕೆ ಅಂದ್ರೆ ಮೇಲೆತ್ತಲಿಕ್ಕೂ ಕೂಡ ನಾವು ಜೊತೆ ಜೊತೆಯಾಗಿ ಪ್ರೋಗ್ರಾಮ್ ಹಾಕಬೇಕು ಅಂತ ಅವ್ರು ಹೇಳ್ತಾರೆ. ಆ ಮಾತನ್ನ ಮುಂದುವರಿಸ್ತಾ ಅವ್ರು ಹೇಳ್ತಾರೆ, we will have to devise innovative plans to ensure that minorities, comma, particularly the Muslim minority, are empowered to share equitably in the fruits of development. ಅವ್ರು ಏನ್ ಹೇಳ್ತಾರೆ, ಇಂತಹ ಒಂದು ಹೊಸ ಹೊಸತಾದಂತಹ ಯೋಜನೆಗಳನ್ನ ನಾವು ಡಿವೈಸ್ ಮಾಡುವಾಗ ಅಂದ್ರೆ ಪ್ಲಾನ್ ಮಾಡುವಾಗ ಮುಸ್ಲಿಂ ಮೈನಾರಿಟಿಯನ್ನು, ಮೈನಾರಿಟಿ ಅಂದ್ರೆ ತುಂಬಾ ಬರ್ತಾರೆ, ಕ್ರಿಶ್ಚಿಯನ್, ಜೈನ್ ಎಲ್ಲ ತುಂಬಾ ಬರ್ತಾರೆ, ಮುಸ್ಲಿಂ ಮೈನಾರಿಟಿಯನ್ನು ಕೂಡ ಎತ್ತುವಂತ, ಯಾಕಂದ್ರೆ ಅವರು ಹಿಂದುಳಿದಾರೆ, ಅವರನ್ನು ಕೂಡ ಎತ್ತುವಂತ ಅಂದ್ರೆ ಅಪ್ಲಿಫ್ಟ್ ಮಾಡುವಂತಹ ಪ್ಲಾನ್ಗಳನ್ನ ನಾವು ಮಾಡಬೇಕು. So that equitably in the fruits of development, ಅಭಿವೃದ್ಧಿಯ ಹಣ್ಣುಗಳನ್ನು ಅಂದ್ರೆ ಫಲಗಳನ್ನ ಅವರು ಕೂಡ ಇತರರ ಹಾಗೆ ಸಮಾನವಾಗಿ ಪಡಿಬೇಕು. ಅಲ್ಲಿಗೆ ಫುಲ್ ಸ್ಟಾಪ್. ಅದ್ರ ನಂತರ ಹೇಳ್ತಾರೆ ಅವರು, they must have first claim on resources. ಅಂದ್ರೆ ದೇ ಅಂದ್ರೆ ಮುಸ್ಲಿಮ್ಸ್ ಅಲ್ಲ, ಅರ್ಥ ಮಾಡ್ಕೊಳ್ಳಿ ನೋಡುವವರು. They must have first claim on resources ಅಂದ್ರೆ ಯಾರ್ಯಾರಾಗ ಉಲ್ಲೇಖ ಮಾಡಿದ್ರಲ್ಲ, ಎಸ್ ಸಿ ಎಸ್ ಟಿಸು, ಇತರ ಹಿಂದುಳಿದ ವರ್ಗದವರು, ಮಕ್ಕಳು, ಮಹಿಳೆಯರು, ಮೈನಾರಿಟೀಸ್ ಎಲ್ಲರೂ. ಅಂದ್ರೆ ಈ ದೇಶದಲ್ಲಿ ಮೇಲ್ವರ್ಗ ಮತ್ತು ಮುಂದುಳಿದವರು ಶ್ರೀಮಂತರಿದ್ದಾರೆ, ಅವರಿಗೆ ಎಲ್ಲವೂ ಅಭಿವೃದ್ಧಿಯ ಫಲಗಳು ಸಿಗ್ತವೆ, ಇಷ್ಟು ಜನರಿಗೆ ಸಿಗ್ಬೇಕು ಅಂತ ಅವ್ರು ಹೇಳಿದ್ರು. ಇದನ್ನೇ ಎಕ್ಸ್ಪರ್ಟ್ಸ್ ನಮ್ಮ ಬಿಜೆಪಿಯವರು ಏನಾದ್ರೂ ಒಂದು ಸಿಕ್ಕಿದ್ರೆ ಅದನ್ನು ತಿರುಚಿ ಬೇರೆ ರೀತಿ ಮಾಡಿ ಅದರ ಸಣ್ಣ ಪೀಸ್ ತೆಗೆದು ಅದರದೊಂದು ವೈರಲ್ ಮಾಡೋದ್ರಲ್ಲಿ expert. So with this, it becomes clear that former P M Singh had stressed on the importance of prioritizing plans and schemes which work towards uplifting scheduled caste, scheduled tribes, other backward classes, women, children and minority, not just the Muslim community. ಹಾಗಾಗಿ ಇನ್ನಾನು ಇನ್ನು ಮತ್ತೆ ಮೋದಿಯವರು ಮತ್ತೆ ಇದನ್ನು ಹೇಳಿದ್ರೆ, ಅವರ ಅಭಿಮಾನಿಗಳು ಇದನ್ನೇ ಹೇಳಿದ್ರೆ ಏನ್ ಮಾಡ್ಲಿಕ್ಕೆ ಆಗುದಿಲ್ಲ. ದೇವರೇ ಅವರನ್ನು ಕಾಪಾಡ್ಬೇಕು. ಯಾಕಂದ್ರೆ ಒಂದು ವಿಷಯ ಹೀಗೆ ಅಂತ ಗೊತ್ತಿದ್ದು ಕೂಡ, ಇದು ವಿಷಯ ಹೀಗೆ ಅಂತ ಗೊತ್ತಿದ್ದು ಕೂಡ ತಮ್ಮ ಸ್ವಾರ್ಥಕ್ಕೆ, ತಮ್ಮ ರಾಜಕೀಯ ಲಾಭಕ್ಕೆ ಅದನ್ನ ಹಾಗೆ ಅಂತ ಹೇಳುವವರಿದ್ದಾರಲ್ಲ, ಶ್ರೀರಾಮ ದೇವರೇ ನೋಡ್ಕೊಳ್ಬೇಕು ಅವರಿಗೆ. ಆದ್ರೆ ನಾನು ಯಾಕೆ ಹೇಳಿದಂದ್ರೆ, ಮನಮೋಹನ್ ಸಿಂಗ್ ಹೇಳಿದ್ದು ಏನು ಅಂತ ಎಲ್ರಿಗೆ ಗೊತ್ತಾಗ್ಲಿ ಎಂಬ ಉದ್ದೇಶದಿಂದ ಹೇಳಿದ್ದು. ದಯವಿಟ್ಟು ಈ ವಿಡಿಯೋವನ್ನ ಶೇರ್ ಮಾಡಿ. ಧನ್ಯವಾದಗಳು.